ಸರ್, ಈಗ ಸರ್ ಜಾತಿ ಗಣತಿ ವರದಿ ಬಗ್ಗೆ ಪರ ವಿರೋಧಗಳು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈ ನಡುವೆ ತಾವಿಬ್ರು ಕೂಡ ಭೇಟಿ ಮಾಡಿದಿರಿ, ಏನ್ ಸರ್ ರಾಜಕೀಯವಾಗಿ ಏನಾದ್ರು ಚರ್ಚೆ ಮಾಡಿದ್ರ ವರದಿ ಬಗ್ಗೆ ಏನಾದ್ರು?
ಜಮೀರ್ ಸಾಹೇಬರು ನಾನು ಪಾರ್ಲಿಮೆಂಟ್ ಸದಸ್ಯನಿದ್ದಾಗಿಂದನೂ ನನಗೆ ಭಾಳ ಆಪ್ತರು. ಅವರು ಮಂತ್ರಿ ಇದ್ದಾಗ ಏನೆಲ್ಲ ಕೆಲಸಗಳು ನಾನು ಹೇಳಿದ್ರು ಕೋಲಾರ ಕ್ಷೇತ್ರದಲ್ಲಿ ಮಾಡಿಕೊಡ್ತಾಯಿದ್ರು. ಇವತ್ತು ಕೂಡ ಇವತ್ತು ಈ ಕ್ಷೇತ್ರಕ್ಕೆ ಬಂದ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ನಮಗೆ. ಈಗೂ ಕೂಡ ಇಪ್ಪತ್ತೆಂಟನೇ ತಾರೀಕು ಮುಖ್ಯಮಂತ್ರಿಗಳು ಬರೋದು ಟೆಂಪರರಿಯಾಗಿ ಹೇಳಿದ್ದಾರೆ. ಪಕ್ಕಾ ಇರ್ಬೋದು ಅಥವಾ ವಾರದಲ್ಲಿ ಬರ್ತಾರೆ. ಅಲ್ಲಿ ಅಭಿವೃದ್ಧಿ ಕೆಲಸಗಳಲ್ಲಿ ಮಹತ್ತರವಾದ ಪಾತ್ರ ನಮ್ಮ ಜಮೀರ್ ಸಾಹೇಬ್ರದ್ದಿದೆ. ಅವರು ವಸತಿ ಸಚಿವರಿದ್ದಾರೆ. ಆದ್ದರಿಂದ ನಮಗೆ ಅಲ್ಲಿ ಹೆಚ್ಚು ಮನೆಗಳು ಬೇಕು ಅಂತ ಕೇಳಿದ್ದೀನಿ. ಮತ್ತು ಅಲ್ಲಿ ಈದ್ಗಾ ಮೈದಾನ ಅಥವಾ ಮಸೀದಿಗಳು ರಿಪೇರಿ ಆಗಬೇಕು ಮತ್ತು ಅಲ್ಪಸಂಖ್ಯಾತರ ಸ್ಥಳಗಳಲ್ಲಿ ಗುಣಮಟ್ಟವಾದಂಥ ಶೌಚಾಲಯ, ಚರಂಡಿ, ಕಾಂಕ್ರೀಟ್ ರೋಡು ಇವೆಲ್ಲ ಬೇಕಾಗ್ತದೆ. ಅವೆಲ್ಲಕ್ಕಿಂತ ಮುಖ್ಯವಾಗಿ ಸುಮಾರು ಒಂದು ಮೂರು ತಿಂಗಳಿಂದ ಮನೆ ಹತ್ರ ಬಂದೋಗ್ರಿ, ತಿಂಡಿ ಮಾಡ್ಕೊಂಡು ಹೋಗ್ರಿ ಅಂತ ಕರೀತಾ ಇದ್ದೆ. ಬಂದಿಲ್ಲ. ಇವತ್ತು ನಿನ್ನೆ ಟೈಮ್ ಕೊಟ್ಟರು, ಬಂದಿದ್ದಾರೆ. ವಿಶೇಷವಾಗಿ ಅವೆಲ್ಲಕ್ಕಿಂತ ಪ್ರೀತಿ, ವಾತ್ಸಲ್ಯ, ಒಂದು ಸ್ನೇಹ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಚೆನ್ನಾಗಿದ್ದಾರೆ. ಅವರು ಎಲ್ಲೇ ಇದ್ದರೂ ಕೂಡ ನನ್ನ ಪರವಾಗಿ ಎಲ್ಲ ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ಕೋಲಾರದಲ್ಲಿ ಮಾಡಿದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ.
ಸರ್
ಆದ್ದರಿಂದ ನಾವು ಸೇರಿದ್ದೀವಿ, ಬಿಟ್ಟರೆ ರಾಜಕೀಯ ವಿಶೇಷ ಇದರಲ್ಲಿ ಏನೂ ಇಲ್ಲ.
ನಾಳೆ ಕ್ಯಾಬಿನೆಟ್ ಇದೆ, ಇಂಥ ಸಂದರ್ಭದಲ್ಲೇ ಸೇರಿರೋದು ಕುತೂಹಲ ಇದೆ.
ಸರ್ ನಾಳೆ ವಿಶೇಷ ಜಾತಿ ಜನಗಣತಿ ಇದೆ, ಆ, ಜನಗಣತಿಗೆ ಸಂಬಂಧಪಟ್ಟಂತೆ ವಿಶೇಷವಾದ ಕ್ಯಾಬಿನೆಟ್ ಇದೆ ಸರ್.
ಜಾ
ಸಾಕಷ್ಟು ಪರ ವಿರುದ್ಧವಾದ ಚರ್ಚೆಗಳು ನಡೀತವೆ
ನೀವು ನೀವು ಮಾತು ಮಾಧ್ಯಮ ಸ್ನೇಹಿತರು ಅದು ಸೃಷ್ಟಿ ಮಾಡಿರೋದು. ಸಾಹೇಬ್ರು ಕ್ಲಿಯರ್ ಕಟ್ಟಾಗಿ ಹಿಡಿದಾರೆ. ಭಾಳ ದಿನ ಏನಾದ್ರೆ ತಿಂಡಿಗೆ ಬನ್ನಿ ಅಂತ ಹೇಳ್ತಾಯಿದ್ರು. ನಿನ್ನೆ ಫೋನ್ ಮಾಡಿ ಭಾಳ ದಿನ ಅಂತ ಹೇಳ್ತಿದ್ರು, ಸರ್ ಇವತ್ತು ತಿಂಡಿಗೆ ಬರ್ತೀನಿ ಅಂತ ಹೇಳಿದ್ವಿ. ಭಾಳಷ್ಟು ಅವ್ರ ಜಿಲ್ಲೆ ಬಗ್ಗೆ, ಈಗ ನಾನು ವಸತಿ ಮಂತ್ರಿ ಆಗಿದ್ದೀನಿ, ಸಾಹೇಬ್ರು ಹೇಳ್ದಂಗೆ ವಸತಿ ಮಂತ್ರಿ ಆಗಿದ್ದೀನಿ. ಭಾಳ ಜನ ಮನೆ ಬೇಡಿಕೆಗಳು ಬೇಡ ಬೇಡಿಕೆಗಳಿದೆ. ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡ್ತಾಯಿದ್ರೆ ಆ ಕಾರ್ಯಕ್ರಮಕ್ಕೆ ಮನೆಗಳು ಕೊಟ್ಟರೆ ಸೂಕ್ತ. ಆಮೇಲೆ ಬೇರೆ ಅನುದಾನನೂ ನಮ್ಮ ವಕ್ ವಕ್ಫ್ ಬೋರ್ಡಲ್ಲಿ ದರ್ಗಾಗಳು ಸ್ವಲ್ಪ ಗ್ರ್ಯಾಂಡ್ ಇತ್ತು.
ಇವರು ಬರಬೇಕು ಮತ್ತು ಮನೆ ಕೊಡಬೇಕು ಅಂತ.
ಆಮೇಲೆ ಸಿ ಸಿ ರಸ್ತೆ ಮಾಡೋದೆಲ್ಲ ಪ್ರಪೋಸಲನ್ನು ಅದು ಮಾಡ್ಕೊಂಡು ಬಂದರೆ ಒಳ್ಳೇದಂತ ಹಿನ್ನೆಲೆಯಲ್ಲಿ ಇವತ್ತು ಬಂದು ಸೇರಿರೋದು ನಾವು.
ಸರ್, ಮೊದಲಿಂದಲೂ ಕೂಡ
ಸರ್. ಮೊದಲನೇದಾಗಿ ನಾಳೆ ವಿಶೇಷವಾದ ಕ್ಯಾಬಿನೆಟ್ ಇದೆ. ಜಾತಿ ಜನ
ಈಗ ನಾಳೆ ಕ್ಯಾಬಿನೆಟ್ ಇದೆ, ನಾಳೆ ಚರ್ಚೆ ಚರ್ಚೆ ಆದಮೇಲೆ ತಾನೇ ತೀರ್ಮಾನ ಆಗೋದು.
ಅಲ್ಲ, ಪರ ವಿರುದ್ಧವಾಗಿ ಸಾಕಷ್ಟು ಮಾತುಗಳು.
ಅದು ಸಹಜ, ಅದು ಅದು ಸಹಜ, ಅದು ಮಾಡೇ ಮಾಡ್ತಾರದು. ನಾಳೆ ಕ್ಯಾಬಿನೆಟ್ ಕರೆದವ್ರೆ, ಕ್ಯಾಬಿನೆಟಲ್ಲಿ ನಾಳೆ ಚರ್ಚೆ ಆಗ್ತದೆ. ಚರ್ಚೆ ಆದಮೇಲೆ ನಾವು ಮಾತಾಡ್ತೀವಿ ನಾಳೆ.
ಸರ್, ಇಬ್ರು ಇಬ್ರು ಕೂಡ ದೊಡ್ಡ ದೊಡ್ಡ ಸಮುದಾಯಗಳ ನಾಯಕರು ಇಬ್ರು ಕೂಡ.
ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ಒಂದು
ಈಗ ಬಸ್ಸು ನಾಳೆ ಚರ್ಚೆ ಆಗ್ತದೆ, ಚರ್ಚೆ ಆದಮೇಲೆ ತಾನೇ ನಾವು ಮಾತಾಡಬೇಕು. ಇನ್ನು ಚರ್ಚೆನಾಗಿಲ್ಲ ಏನಂತ ಮಾತಾಡೋದು, ಏನು ತೀರ್ಮಾನ ತೊಗೊಂಡಿದ್ದೀನಿ ಅಂತ ಹೇಳಬೇಕು.
ಅಲ್ಲ, ಅಲ್ಲಿ ಏನ್ ಇರ್ಬೇಕು?
ಈಗ ಚರ್ಚೆ ಆಗಿದೆ.
ಸರ್ ಅಲ್ಲ ಸರ್ ಸರ್ ಮುಂಚೆಯಿಂದ
ಅಂಕಿ
ಹಾಂ
ನಿಮ್ಮ ಒತ್ತಾಯ ಇತ್ತು ಸರ್, ಜನಸಂಖ್ಯೆಗೆ ಅನುಗುಣವಾಗಿ ತಮ್ಮ ಸಮುದಾಯಕ್ಕೆ ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ ಅನ್ನೋ ಒಂದು ಅಸಮಾಧಾನ ಇತ್ತು.
ಸಂಖ್ಯೆಗಳಲ್ಲಿ
ಅದನ್ನೇನಾದ್ರೂ ಈ ಒಂದು ಕ್ಯಾಬಿನೆಟ್ ನಲ್ಲಿ ಹೇಳ್ತೀರಾ?
ಸರ್, ನಾಳೆ ಇವತ್ತು ಇವತ್ತು ಏನು ನಾವು ಮಾತಾಡಲ್ಲ. ನಾಳೆ ಚರ್ಚೆ ಇದೆ, ಚರ್ಚೆ ಆದಮೇಲೆ ನಾಳೆ ಮಾಧ್ಯಮ ಮಾತಾಡ್ತೀವಿ ನಾವು.
ಸರ್, ಅಂಕಿ
Thank you.
Thank you sir.
ಸಂಖ್ಯೆಗಳಲ್ಲಿ ಮುಸ್ಲಿಂ ಸಮುದಾಯ ನಂಬರ್ ಒನ್ ಅಂತ ತೋರಿಸ್ತಾ ಇರುವಂತದ್ದು.
ಈಗ ತೋರಿಸ್ತಾ ಇದೆ ನೋಡೋ, ನಾಳೆ ಚರ್ಚೆ ಆಗಲಿ ರೀ.
ಅಲ್ಲಲ್ಲ, ಯಾವುದೇ ಒಂದು ಸಮುದಾಯ ಸಂವಿಧಾನಬದ್ಧವಾಗಿ ಅದು ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಜನಸಂಖ್ಯೆಗೆ ಆಧಾರವಾಗಿ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಅದು ಭಾರತದ ಪ್ರಜೆ, ಹಿಂದೂ ಆಗ್ಬೋದು, ಮುಸಲ್ಮಾನ್ ಆಗ್ಬೋದು, ಕ್ರೈಸ್ತರ ಆಗ್ಬೋದು, ಅವರೆಲ್ರಿಗೂ ಸಮವಾದ ಹಕ್ಕಿದೆ.
ಹಾಂ
ಹಕ್ಕು ಕೊಡುವಂಥ ಕಾಲದಲ್ಲಿ ಅವರ ಜನಸಂಖ್ಯೆ ಆಧಾರದ ಮೇಲೆ ಕೊಡಲೇಬೇಕಾಗ್ತದೆ, ಅದು ಕಾನೂನು.
ಗಣತಿನೇ ಸರಿಯಾಗಿಲ್ಲ ಅನ್ನೋ ಆರೋಪ ಸರ್.
ಸರ್, ಲಿಂಗಾಯತರು ಹೇಳ್ತಾ ಇದ್ದಾರೆ ಸರ್ ಗಣತಿ ಸರಿಯಾಗಿ ಆಗಿಲ್ಲ ಅಂತ.
ಸರ್ ಸರ್ ಗಣತಿನೇ ಸರಿಯಾಗಿಲ್ಲ ಅನ್ನೋ ಆರೋಪ ರೀ.
ಎಂ ಬಿ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ ಸರ್.
ಅದಕ್ಕೆಲ್ಲ
ಸೌಲಭ್ಯ ಕೊಡೋದು ಸರಿ ಸರ್.
ಅದ್ರ ಬಗ್ಗೆ ನಾಳೆ ಚರ್ಚೆ ಇಲ್ಲ ರೀ.
ಅದಕ್ಕೆಲ್ಲ ನಾಳೆ ಚರ್ಚೆ ಆದಮೇಲೆ ಮಾತಾಡ್ತೀನಿ.
Thank you brother, thank you brother, thank you boss.
Thank you sir. ಏನ್ ಸಾಕು.
ಇದು ಏ ಬಾಬಾ.